ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತೊಂದು ವಿಡಿಯೋ ಭಾರಿ ಖತರ್ನಾಕ್ ಆಕತ್ತೆ. ಯಾಕಂದ್ರೆ ಇವತ್ತು ನಾವು ಲಾನ್ ವುಲ್ಫ್ನಾಗ ನೋ ಇಂಟರ್ನೆಟ್ ಪ್ರ್ಯಾಂಕ್ ಮಾಡತ್ತೀವಿ. ಅದು ನಮ್ಮ ಇಲ್ಲಿ ಹಾಂ ಪ್ರೋ ಪ್ಲೇಯರ್ ಜೋಡಿ. ಹಾಂ ನೋಡೋಣ್ರಿ ಗೈಸ್, ಏನು ಆಕೈತಿ ಮ್ಯಾಚ್. ಭಾಳ ಡೇಂಜರ್ ಆಕೈತಿ, ಭಾಳ ಮಷ್ಕಿರಿನೂ ಆಕೈತಿ. ಯಾಕಂದ್ರೆ ಪ್ರೋ ಪ್ಲೇಯರ್ ಅದಾರಲ್ಲ, ಆಕೈತಿ ಮಷ್ಕಿರಿ. ನೋಡೋಣ್ರಿ ಏನೇನು ಆಕೈತಿ, ಹೆಂಗೆ ಹೆಂಗೆ ಆಕೈತಿ ನೋಡುವ. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ಟಾರ್ಟ್ ಮಾಡೋಣ ಬರ್ರಿ game play. No internet prank ಅಂದ್ರೆ ಏನು?
ಏನು ಅಡ್ಗೆ ಮಾಡ್ಬಾರ್ದು, ಹಂಗೆ ಸುಮ್ನೆ ಸಪ್ನಾಗಿ ನಿಂತ್ಕೊಂಡಂಗ್ ನಿಂತ್ಕೋಬೇಕು.
ಹೆಂಗೆ ನಿಂತ್ಕೋಬೇಕಾ? ಹೆಂಗೆ ನಿಂತ್ಕೋಬೇಕಾ?
ಈಗ ಮಾಡತ್ತೀನಿ ನೋಡ.
ಇದು ನನ್ನ ಕಡೆ ಇಲ್ಲ ಈ ಮೋಟ. ಗಪ್ಪ ತೋರಿಸ್ಬೇಡ, ಇರಿಟೇಟ್ ಮಾಡಬೇಡ.
ನಾ ಹಂಗೆ ಮಾಡ್ತೀನಿ.
ತೋರಿಸ್ಬೇಡ ಅಂದೆ ನಾ, ತೋರಿಸ್ಬೇಡ ಅಂದೆ ನಾನು, ತೋರಿಸ್ಬೇಡ ಅಂದೆ ನಾ. ಅದು ಇಮೋಟ ಬೇಡ ನನಗೆ, ನನ್ನ ಕಡೆ ಇಲ್ಲದ. ಅವನವ್ನು ಗೇಮ್ದವ್ರು ತೊಕ್ಕೊಳ್ಳೋಕ್ಕಿಂತ ಮೊದಲೇ ಇವೆಂಟ್ ತಕ್ಕೊಂಡ್ಬಿಟ್ರ ಬೇಡ ಮಕ್ಕಳು. ಗಪ್ಪ ಗಪ್ ಕುಂದರ, ಗಪ್ ಕುಂದರ, ಗಪ್.
ಇಂಟರ್ನೆಟ್ ಇಲ್ದೇ ಇರೋರ್ ತರ ನಾಟಕ ಮಾಡ್ಬೇಕಾಗೋದು.
ಎಷ್ಟು ರೌಂಡ್ ಮಾಡ್ತಿ?
ಎಷ್ಟ ಲಾಸ್ಟ್ ರೌಂಡ್ ವರ್ಗು ಮಾಡೋದು, ಲಾಸ್ಟ್ ರೌಂಡ್ ಇಂದ ಸೋತ್ ಬಂದ್ಬಿಡೋದು ವಾಪಸ್.
ಹ್ಞೂ ಹ್ಞೂ ಆಯ್ತು ನೋಡಿ. ಬರ್ರಿಪ್ಪ ಗೈಸ್, ಇಲ್ಲಿ ಎಲ್ಲ ಇಲ್ಲಿ ಗೇಮ್ ಸ್ಟಾರ್ಟ್ ಆಗೈತಿ. ಓಕೆ, ಅಲ್ಲೇ ನಿಂದ್ರ, ಒಟ್ಟ ಹಳ್ಳಾಡಬೇಡ. ಇಮೋಟ್ ತೋರಿಸೋರಿಗೆ ಬರೀ ಬರೀ ಇಮೋಟ್ ತೋರಿಸ್ಬೇಕು ಅವ್ರಿಗೆ. ಒಬ್ಬ ಅಂತೂ ಬಾಟ್ ಅದಾನ, ಇನ್ನೊಬ್ಬ ಪ್ರೋ ಪ್ಲೇಯರ್ ಅದಾನ, ಅಷ್ಟೇ ಈಸಿ. ನಿನಗಂತೂ ಎಲ್ಲ ಈಸಿನೇ ಐತಿ ಬಿಡ. ನಾ ಆರಾಮ್ ಕುರ್ಚಿ ಹಾಕೊಂಡು ಕುಂತು ಬಿಡ್ತೇನೆ ರೀ ಗೈಸ್, ಏನು ಟೆನ್ಷನ್ ಇಲ್ಲ. ಓಕೆ,
ಅಯ್ಯೋ ನೀವ್ ಅಲ್ಲಿ
ನಿನ್ನ ಮುಟ್ಲಿ ತಗೋ, ನಾಲ್ಕು ರೌಂಡ್ ಮುಟ್ಲಿ. ನನಗೆ ಫಸ್ಟ್ ಮುಟ್ತಾರಲ್ಲೋ ಯಪ್ಪ ಎಲ್ಲರೂ ಬಂದ. ತಗೋ ತಗೋ, ನನಗೆ ಫಸ್ಟ್, ನನಗೆ ಫಸ್ಟ್. ಯಪ್ಪ ದೇವ್ರ, ತಗೋ. ಕ್ಯಾರೆಕ್ಟರ್ ಸ್ಕಿಲ್ ಬಂದು ಹೊಡೆದತ್ತೈತೆ ನನಗೆ. ಕೀಹು ಇದಕ್ಕೂ ಕೀಹು. ನಡಿ ಮನೆಗೆ ನೀನು, ನಡಿ ಮನೆಗೆ. ಆ ಸೋನಿಯಾ ದಿಮಿತ್ರಿ ಏನು ಹೊಲಸು ಕ್ಯಾರೆಕ್ಟರ್ ಇರ್ಲಿ. ಬರೀ ಗೈಸ್, ಇಲ್ಲಿ ಒಂದನೇ ರೌಂಡ್ ಅಂತೂ ಆ ಇಮೋಟ್ ತೋರ್ಸಕ್ ಹೋಗ್ಬೇಡ, ಆ ಇಮೋಟ್ ತೋರ್ಸಕ್ ಹೋಗ್ಬೇಡ ನಂಗೆ, ನಂಗೆ ಇಮೋಟ್ ತೋರ್ಸಕ್ ಹೋಗ್ಬೇಡ.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ.
ಅದು ನಾನು ನೋಡುದಿಲ್ಲ, ನೋಡುದಿಲ್ಲ, ನಾ ನೋಡುದಿಲ್ಲ ಗೈಸ್. ಬರ್ರಿ ಇಲ್ಲಿ ಎರಡನೇ ರೌಂಡ್ ಸ್ಟಾರ್ಟ್ ಆಗೈತಿ. ಅಬ್ಬಾ, ಹಾಂ, ಓಪಿ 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 ನನಗೆ ಹೊಡೆದ್ರ ಬರ್ರಿ ಇಲ್ಲಿ ಎರಡನೇ ರೌಂಡ್ ಈಸಿ. ನಾಯಿಗೆ ನಾಯಿ ಹೊಡೆದಂಗೆ ಹೊಡಿಲಾರ್ದ ಹೆಂಗೆ ಹೊಡಿತಾರ ಮತ್ತೆ? ಏನಿಲ್ಲ, ಇಲ್ಲಿಲ್ಲ ಈ ಕಡೆ ಬರ್ರಿಪ್ಪ ಇಲ್ಲಿ. ಯಾಕಂತ ಹೋಗ್ತಿ ನೋಡು. ಇಲ್ಲಿ ಎರಡು ರೌಂಡ್ ಗೈಸ್ ಆಲ್ಮೋಸ್ಟ್ ಹೇ ಹೊಡೆದಾರ್ರಿ. ಇನ್ನು ಎರಡು ರೌಂಡ್ ನಾವು ನಿಂದಿರ್ಬೇಕಾ? ನೀ ಗಪ್ ಕುಂದಿರ್ತಿ. ಐಮೋಟ್ ಏ ಅಳ್ಳಾಡಬೇಡ, ಎದಕ್ಕೆ ಅಳ್ಳಾಡತಿ? ಹಲೋ, ಅಳ್ಳಾಡಬಾರ್ದು, ಎದಕ್ಕೆ ಅಳ್ಳಾಡತಿ? ವಾ ದೇವಾ, ನನಗೇನು ಬಂತು ಯಪ್ಪ. ಏ ಅದಕ್ಕೆ ಅಳ್ಳಾಡತಿ?
ಆ ಇಮೋಟ್ ಹಾಕಕ್ಕೆ ಹೋಗ್ಬೇಡ ಅನ್ನತ್ತೀನಿ, ಆ ಇಮೋಟ್ ಹಾಕಕ್ಕೆ ಹೋಗ್ಬೇಡ. ಅಪ್ಪ ದೇವ್ರ ಗಾಯ್ಸ್, ಏನು ಇರಿಟೇಟ್ ಮಾಡತ್ತಾಳ್ರಿಪ್ಪ ಈಕಿ. ಒಳ್ಳೆ ವಿಡಿಯೋ ಮಾಡಕ್ಕೆ ಹಚ್ಚಿದ್ರಪ್ಪ ನನ್ನ. ಏ ಏ ಬೈ ಬೈ, ಸಮಾಧಾನ ಸಮಾಧಾನ ಯಪ್ಪ, ನಿನ್ನ ನಟ್ ಬೋಲ್ಟ್ ಎಲ್ಲ ಕಸ್ಕೋತೇನೋ ಮಾರನ. ಏನು ಪ್ಲೀಸ್ ಪ್ಲೀಸ್, ಅವ್ನು ಹೋಗಿ ಕೇಳ್ಬಿಡ್ತದ ನೋಡ ನಿಂದು ಪ್ಲೀಸ್ ಪ್ಲೀಸ್. ಏನು ಹುಚ್ಚರ್ಗತಿ. ಅಯ್ಯೋ ನಾಲ್ಕು ರೌಂಡ್ ಆತ, ಎಂದ ಸೋತ್ವಿ ನಾವು?
ಲಾಸ್ಟ್ ರೌಂಡ್ ಇದು.
ಹಾಂ ಬಾಯ್, ಇನ್ನು ಯಾಕಂತ ತಗೋತಾ ನೋಡೋಣ. ಡೆಸರ್ಟ್ ಈಗಲ್ಲ. ಅಯ್ಯೋ M P bye, M P bye ನಿನ್ ಗನ್ ಐತಿ ನೀ. ಏ ನಾ ಹೋಕೆನಾ, ಎಕ್ಸಿಟ್ ಹಾಕೆನಾ ಗೇಮ್ನ? ಇನ್ನೊಮ್ಮೆ ಅದು ಮೋಟ್ ಹಾಕಕ್ಕೆ ಹೋಗ್ಬೇಡ ಅಂದೆ ಇಲ್ಲ ನಾ. ಯಪ್ಪ ತಡಿ ಓ ಮಾರ್ಯ, ನಮ್ಮ ಅಣ್ಣ ಫೋನ್ ಹಚ್ಚತಾನ ಬರ್ಬರ್.
ಹೊಗೆ.
ಚೀಪ ಯಾಕೆ ಫೋನ್ ಹಚ್ಚತಾನ? ಬ್ಯಾನ್ ಮನ್ಯಾಗಿನವ್ರು ಎಲ್ಲ ಕರೆಕ್ಟ್ ಟೈಮಿಗೆ ಹಚ್ತಾರ ನೋಡು, ಹೊಗೆ ಆಗುವಾಗ ಹಚ್ತಾರ ನಮ್ಮ ಮನ್ಯಾಗ. ರೆಡಿ ಕೊಡು ಜಲ್ದಿ. ಬರ್ರಿಪ್ಪ, ಈ ಮ್ಯಾಚ್ ಗೆಲ್ತೀವಿಲ್ಲ ನೋಡು. ಈಕಿ ಜೋಡಿ ಇದ್ದೇನು ಗೆಲ್ಲತೇನಲ್ಲಲ್ರಿ ಗೈಸ್ ನಾ. ಛೀ ಚೀಪ ನೋಡಿ ಬಂದ ಬಂದ ನೀನು ಹಾಕುದಿ ನಿಮ್ಮ ಬರೋಬ್ಬರ ಹಾಕುದಿ. ನನಗೆ ಹಾಕಿ ಏನು ಮಾಡತ್ತೀನಿ? ಹಾ ತಗೋ ತಗೋ ಬೈ, ಹೊಡಿಬೇಕು ಈಗ ಈಗ ಹೊಡ್ರಿ, ಮನೆಗೆ ಕಳಿಸ್ರಿ. ಆ ಬಾಟ್ ಅದಾರ ತಗೋ, ಇಬ್ರು ಇಬ್ರು ಬಾಟ್ ಅದಾರ ಈಗ. ಈ ಮ್ಯಾಚ್ ಆತ್ ತಗೋ, ಈ ಮ್ಯಾಚ್ ಆತ್ ತಗೋ. ವೆರಿ ಗುಡ್. ಫಸ್ಟ್ ನಿನಗೆ, ಫಸ್ಟ್ ನಿನಗೆ, ನಿನಗೆ ಫಸ್ಟ್ ಆಗ್ಬೇಕು, ಆದೈತ್ ನಿನಗೆ ಆಗ್ಬೇಕು. ಹ್ಞೂ ಏನು ಕೊಟ್ರಿ ಗೈಸ್ ಈಕಿಗೆ? ಮಾತಾಡ ಮಾತಾಡ, ಬಾಯ್ಲಿ ಮುತ್ತು ಉದುರ್ಸ.
Only game play.
ಹ್ಞೂ ವಾ ನೋಡಾತೀನಿ ಗೇಮ್ ಪ್ಲೇ ಏನು ಚಂದ ಐತಂತ. ಅದು ನನ್ನ ಮುಂದೆ, ನನ್ನ ಮುಂದೆ, ಅದು ನನ್ನ ಮುಂದೆ ಗೈಸ್ ತಗೋ. ಹಾಕ್ರಿ ಹಾಕ್ರಿ ಈಗ ನಾ ಹೀಲ್ ಹಾಕೇನಿ, ಹೀಲ್ ಹಾಕೇನಿ, ತಡಿ ತಡಿ ಕಾಕ ಹೀಲ್ ಹಾಕೇನಿ. ಏ ಬಾಯಿ ಗನ್ ಕೊಟ್ಟಾರಿಲ್ಲ, ಕುಂಡಿ ಮುಚ್ಕೊಂಡು ಗನ್ಲೆ ಹೊಡೀರಿ ಇದಕ್ಕೆ ನಾಟಕ ಮಾಡತ್ತೀರಿ, ಗನ್ಲೆ ಹೊಡೀರಿ ಗಪ್ಪ. ವೆರಿ ಗುಡ್ ಬೈ ಬೈ ನನ್ನ ಜೋಡಿ team up bro, team up bro, team up bro, bro bro team up, team up. ಹಗ್ಗ
Okay bye, okay bye. ಹಿಂಗ್ ಹೊಡಿಬೇಕು, ಹಿಂಗ್ ಹೊಡಿಬೇಕ.
ಆಹಾ ಇನ್ನೂ ಎರಡು ರೌಂಡ್ ಆಗಲಿ, ಯಾವಾಗ ತೋರಿಸ್ತೇನೆ ಅವ್ರಿಗೆ ನಾ ಯಾರಂತ, ನಾ ಯಾರು ಅನ್ನೋದು ಅವ್ರಿಗೆ ತೋರಿಸ್ತೇನೆ. ಅವ್ವ ಚಲೋ ಆತು, ಅಲ್ಲೇ ಇರ್ ನೀ, ನೀ ಹಸ್ಕೆ ಹಾಕಕ್ಕೆ ಇಲ್ಲಿ ಬ್ಯಾಡ, ನೀ ನೀ ಅಲ್ಲೇ ಇರ. ಅಷ್ಟು ದೂರ distance maintain, distance distance maintains ಮಾಡಿ, ಡಿಸ್ಟೆನ್ಸ್.
ಇಲ್ಲ,
ಅಯ್ಯೋ <laughs> ನೋಡು, ನಾಳೆ ಮಾಡಿ ಮಾಡಿ ಎಷ್ಟು ಮಾಡ್ತಿ ಮಾಡು, ನನ್ನ ಕಡೆ ಇಲ್ಲ, ಎಷ್ಟು ಮಾಡ್ತಿ ಮಾಡು.
doesn't matter. Distance doesn't matter.
ನಾ ನೋ ಇಂಟರ್ನೆಟ್ ಪ್ರ್ಯಾಂಕ್ ಮಾಡತ್ತೀನಿ, ಹೊಡ್ಯಾತಿಲ್ಲ ಅವ್ರಿಗೆ. ಹೊಡೆದ O P O P by O P. ಇವ್ರ ಹೆಸರ ನನ್ಗೆ ತಿಳಿಯತ್ತಿಲ್ಲ. ಒಬ್ಬ ಏ ಹೆಸರು ಬೈಗಳ ಬಯಸ್ಕೊಂಡಾರ ಇವ್ರ ನೋಡಿಲ್ಲ. ಲೋಕಿ ಡಿಕೆ, ಲೋಕಿ ಡಿಕೆ ಇದೆ ಅಂತ ಹೊಸ ಬಗಳ ಇದು ಲೋಕಿ ಡಿಕೆ.
ಬಾಯ್ಸ್ ಇಲ್ಲೇ ನೋಡ್ತಾ ನೋಡ್ತಾ ಈಗ ಮೂರು ರೌಂಡ್ ಹೋಗ್ಬಿಟ್ಟೆ ನಾವಾಗ. ಹಾ ಹೊಡಿ ಹೊಡಿ ಕಾಕ, ಅಲ್ಲೇ ದೂರ ನಿಂತ ಎಷ್ಟಂದ್ ಹೊಡ್ಯಾತಿವ್ ಕಾಕ. ತಡಿಯೋ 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 ಬಾಬಾ. ಏ ನೀ ಜಂಡ ತಗೋ, ನೀ ಜಂಡ ತಗೋ ತಗೋ ಬೈ. ಗೈಸ್ ಆರ್ ಲೆವೆಲ್ ಆಗೈತೆ ನಮ್ದು ಗಿಲ್ಡ್. ಹಾಂ ಮಜಾಕೇನ್ರಿ, ಹೊಡಿ ಈಗ ಹೊಡಿ ಕಾಕ. ನಿನಗೆ ಹೆಂಗೆ ಮಾಡ್ತೇನೆ ನೋಡು, ನಿಂಗೆ ಹೆಂಗೆ ಬೀಳ್ತಾವ ನೋಡು. ಬಾರೋ ಹೊಡಿಯೋ ಹೊಡಿಯೋ ಹೊಡಿಯೋ, ತಗೋರೋ ನೋಡು ನೋಡು ಹೊಡಿಯೋ. ಇಟ್ಟು ಹೊರ್ಸಿವ ಅವ ಹೊಡಿ, ಇಟ್ಟು ಹೊಟ್ಟಿ ಉರ್ಸಾತೇನು ಹೊಡಿ. ಅಯ್ಯೋ ನಿನಗ ಹೊಡ್ಯಾತಾರ ಅವ್ರು, ನೋಡಿಲ್ಲ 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 ನಿನಗ.
有人，
ನಂದು ಎಚ್ ಪಿ ನೋಡ, ನಿಂದ ಎಚ್ ಪಿ ನೋಡು, ನಿನಗ ಹೊಡ್ಯಾತಾರ ಅವ್ರು ನೋಡ.
ಹ್ಮ್
ನನಗ ಹೊಡ್ ನನಗ ಹೊಡ್ದ. ನಿನ್ ಕಡೆ ಯಾರದಾರ? ಚೀಪ ಅವಂಗೂ ಹೊಟ್ಟಿ ಉರ್ಸಾತಿ ಹಸ್ಕಿಲೆ. ಹ್ಮ್ ಸಾಕಾತ್ ನನಗಂತೂ. ಸಾಯ್ ಸಾಯ್ಸ್ರು ಸಾಯ್ಸ್ರು ಈಕಿಗೆ ಈಕಿಗೆ ಸಾಯ್ಸ್ರು ಮೊದಲು ಸಾಯ್ಸ್ರು.
有人，
ಅವ ಏನು ಮನುಷ್ಯ ಅದಾನ ಏನದಾನು ಇವ, ಯಾರು ಇವ? ಏ ಬೈ ಹೊಡಿಯೋ. ಅಯ್ಯೋ ದೇವ್ರ, ಹೊಡಿ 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 ಬೈ ಹೊಡಿ, ಗುಳಿಯಾರ ಹೊಡಿ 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 ಹೊಡಿ. Very good very good bye. ಹಿಂಗಾದ್ರ ಆತ್ ತಗೋ. ಏನು ಮರಳು ಹಾಕಾರು ಮಾರ್ರೆ, ಮನುಷ್ಯ ಅದಾರ ಏನು ಮನುಷ್ಯ ಅದೇನು ದನ ಅದಿ ಲೀಪ ನೀ. ಹಾಂ ಹೊಡಿ ಬೈ ಹೊಡಿ ಹೊಡಿ. ಓಪಿ ಮುಗಿತೀನಿ ಇನ್ನು ಕಾಲೈತಿ ನಿಮ್ದು. ಇನ್ನು ಇನ್ನು ಬಿಟ್ರೆ ಕೇಳ್ರಿ ಗಾಯ್ಸ್ ಇವ್ರಿಗೆ. ಆ
ಹೊಡಿಯತ್ತದ ನೋಡವ.
ಇನ್ನು ನಾ ಹೆಂಗೆ ಕೊಡ್ತೇನೆ ನೋಡಿ ಅವ್ರಿಗೆ, ಹೆಂಗೆ ಹೊಡಿತೇನೆ ನೋಡಿ ಬರ್ರಿ ನೀವು ಹೆಂಗೆ.
A W M.
A W M, ಹೌದು ಎ ಡಬ್ಲ್ಯೂ ಎಮ್. ಆ emote ಹಾಕಕ್ಕೆ ಹೋಗ್ಬೇಡ, ಹೇಳತ್ತೇನೆ, ಇಮೋಟ್ ಹಾಕಕ್ಕೆ ಹೋಗ್ಬೇಡ, ಗಪ್ಪು ನಿಂದರ.
有人，
ಚೀಪಾ ಈಗೀಗ ಹೇಳುದು ಹೇಳಿ ತಿನ್ನೋದು ಒಂದಾಗೈತೆ ಈ ಕಡೆ. ನಾ ಗೈಸ್ ಗೇಮ್ ಪ್ಲೇ ಕಡೆ ಅಷ್ಟು ಕೊಡೋಣ ಬರೀ ಗೈಸ್. ಇಲ್ಲಿ double M A two B ತೊಗೊಂಡೇವಿ, ಒಬ್ಬೊಬ್ಬರಿಗೆ ಎ ಡಬ್ಲ್ಯೂ ಎಮ್ ಕಾಣತೈತಿ, it's okay. ಹಾಂ ನೋಡೋಣ ಗೈಸ್, ಅವರಂತೂ ಮೇಲೆ ಬರತ್ತಲ್ಲ. ಓಕೆ ಬಂದ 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 ಆಲ್ಮೋಸ್ಟ್ ಒಬ್ಬ ಬಂದನ್ರಿ guys. One twenty three
有人，
kill kill ಚೋರಿ ಮಾಡತ್ತಳ ಯಪ್ಪ. ನಾವು ಇವಂಗಂತೂ ಮೊದಲು ಹೊಡಿತೇನೆ ರೀ ಗೈಸ್. ಟೀಮ್ ಅಪ್ ಮಾಡ್ತಾನಲ್ಲ, ಟೀಮ್ ಅಪ್ ಟೀಮ್ ಅಪ್ ಹೆಂಗೆ ಮಾಡಿದವ, ಯಾರಿಗೆ ಕೇಳಿ ಮಾಡಿದವ, ಎಲ್ಲದನವ?
ಹೊಡಿ.
ಎರಡು ಚಂದ ಗ್ಲೂಯಲ್ ಹಾಕತ್ತಾರ ನೋಡ್ರಿ ಗೈಸ್ ಅವ್ರೆ. ಅರವತ್ತೊಂದು bye. No team up no team up team up ಒಟ್ಟ ಇಲ್ಲ, ಆಗುದೇ ಇಲ್ಲ. ಈಗ ಹಾಕು ಹಸ್ಕಿ ಬಸ್ಕಿ ಹಾಕು, ತಗೋ ಬೈ ತಗೋ. ಟೀಮ್ ಅಪ್ ಮಾಡ್ತಾರೆ, ಟೀಮ್ ಅಪ್ ಆಡುವಂತ ಅವಕಾಶ ಇಲ್ಲ ಗೈಸ್. ಮತ್ತೆ ನೋಡ್ದು ನೋಡ್ದು ಏನೇನು ಹಾಕಿ ಹೊಡ್ಯಾತಾರ, ಫ್ಲ್ಯಾಶ್ ಫ್ಯೂಸ್ ಗೀಸ್ ಫ್ಯೂಸ್ ಎಲ್ಲ ಹಾಕಿ ಹೊಡಿತಾರ. ಅದು king, the king of the king. Guys ಬರ್ರಿ ಗೈಸ್, ಇಲ್ಲ ನೋ ಇಂಟರ್ನೆಟ್ ಪ್ರ್ಯಾಂಕ್ ಬೆಂಕಿ ಆಗತೈತಿ. ಈ ಮ್ಯಾಚ್ ಅಂತೂ ಅಂತೂ ಇಂತೂ ಬುಯ್ಯಾ ಹೊಡಿಯಬೇಕನ, ಇನ್ನು ಬುಯ್ಯಾ ಹೊಡಿಲಿಲ್ಲ ಅಂದ್ರೆ ಉಪಯೋಗ ಇಲ್ಲ ಮ್ಯಾಚ್. ಹಾಂ ಇವ ಸ್ಕೋಪ್ ಆಗಿ ನಿಂತಾನವ, ಸ್ಕೋಪ್ ಆಗಿ ನಿಂತಾನ ಅಣ್ಣಾಗ, ಸ್ಕೋಪ್ ಆಗಿ ನಿಂತಾನವ ಅಣ್ಣ. ಅಣ್ಣ ಸ್ಕೋಪ ಸ್ಕೋಪ್ ಸ್ಕೋಪ್ ಅಣ್ಣ, ಅಣ್ಣಾಗ ಸ್ಕೋಪ. ಹಾಂ ಬಾಯ್ ಬಾಯ್ ಕೆ ತಗೋ ತಗೋ ತಗೋ
ಡ್ಯಾಮೇಜ್ ಕೊಟ್ಟಿಲ್ಲ.
有人，
ಬಾಯ್. ಏನಂತಿಕೊಂಡಿ ಏನಂತಿಕೊಂಡಿ ಟೀಮ್ ಅಪ್ ಮಾಡ್ತೀರಿ? ಹಾಂ ಹಾಂ ಏನು ಏನು ನನಗಂತೂ ನಾಯಿ ಹೊಡೆದಂಗೆ ಹೊಡೆಯತ್ತಾರ ಈಗ. ಆಕಿ ಜೋಡಿ ಟೀಮ್ ಅಪ್ ಮಾಡತ್ತಾರ, ಎಷ್ಟು ತಲೆ ಕೆಡಬಾರ್ದು ನಾನು. ಹಾಂ ಬಿಡ್ತೇನೇನು ಬಿಡ್ತೇನೇನು. ಹಾಂ ಅದ್ರಾಗ ಈಕಿ ಹೋಗ್ಬೇಕು ನನಗೆ ಹಾಕಿ ಹಾಕಿ ಹಸ್ಕಿ ಹಾಕಿ ಹಾಕಿ ಹುಟ್ಟು ಹೊಟ್ಟಿ ಉರ್ಸತ್ತಾಳ.
有人，
ಎಲ್ಲಿ ಕೂಡ್ಯಾರ ಈಗ ಇವ್ರ? ಏನು ಮನುಷ್ಯ ಅದಾರ ಏನಂತಾರ? ಅಯ್ಯೋ ಏನು ಗನ್ ತೊಗೊಂಡಿವ ಕಾಕ ನೀ, ಬೆಂಕಿ ಗನ್ಪ ನಿನ್ ಕಡೆ ಇದ್ದಿದ್ದು. ಏನು ಗನ್ ತೊಗೊಂಡಾರ ಈಗ ಇವ್ರ? ಈಗ ಹೆಂಗೆ ಕೊಡ್ತಾರ ನೋಡಿ ಇವ್ರಿಗೆ ಇಬ್ರಿಗೂ ಎಲ್ಲ.
ಯಪ್ಪ, ನನಗೆ ಹೊಡಿತಾರ ಪಕ್ಕ ಪಕ್ಕ ನನಗೆ ಹೊಡಿತಾರ ಇವ್ರು. ಹೆಂಗೋ ಹಂಗ ಅನ್ಸತ್ತದ ನನಗಂತೂ. ಬೈ, ಇನ್ನೊಬ್ಬ ಎಲ್ಲ ಅದಾನ್ರಿ ಗೈಸ್. ಒಬ್ಬಂಗಂತೂ ಮನಿ ಕಳ್ಸೇನಿ ಪಾಪ ವರ್ಷ. ಆ by, O P O P by.
ಛೀ, Head shot ಹೊಡ್ಯಾಕ್ ಬರವಲ್ದು. ಛೀ.
ಏ, ಯಾರಿಗೆ ಯಾರಿಗ ನಾತೀನಿ ಹೊಡಿತೇನು.
ಛೀ. ಛೀ.
ಛೀ, ಎಟ್ ದೊಡ್ಡ ಬಿಡು.
ಛೀ, ಬಾಡಿ ಶಾಟ್. ಛೀ, ಬಾಡಿ ಶಾಟ್.
ಸೊ ಬರ್ರಿಪ್ಪ, ವಿಡಿಯೋ ಇಲ್ಲಿ ಲಾಸ್ಟಿಗೆ ಕ್ರ್ಯಾಶ್ ಆಗ್ಬಿಡ್ತಾ, ವಿಡಿಯೋ ರೆಕಾರ್ಡ್ ಆಗಿಲ್ಲ. ಬಟ್ ವಿನ್ ಆದ್ವಿ. ಭಾಳ ಡೇಂಜರ್ ಹೋತ ಗೇಮ್ ಪ್ಲೇ, ಯಾಕಂದ್ರೆ ಪ್ರೋ ಪ್ಲೇಯರ್ ಇದ್ರಲ್ಲ, ಗೆಲ್ಲಬೇಕಾಗಿತ್ತ. ಸೊ ಬರ್ರಿ, ಗೆದ್ದೇವು ಅಂತೂ ಇಂತೂ ಬುಯ್ಯ ಆಗೈತಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋದಂಗೆ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್ ಅನ್ಕೊ. Thanks watching. Jai Karnataka, take care. ಅದ್ರದ್ದು ಹಸ್ಕಿ ಒಂದು ಸಿಗ್ಬೇಕು ತಡಿ ನನಗೆ. ಹಸ್ಕಿ ಒಂದು ಸಿಗಲಿ, ಆಮೇಲೆ ಬಸ್ಗೆ ಹೊಡೆಸ್ತೇನೆ ಅಷ್ಟೂರ್ ಕಡೆ.